ಪ್ರಸ್ತುತ ಜಗತ್ತಿನ ರಾಜಕೀಯವನ್ನು ನಡುಗಿಸುತ್ತಿರುವ ಪ್ರಮುಖ ವಿಷಯವೆಂದರೆ America, Ukraine ಮತ್ತು Russia ನಡುವಿನ ಇತ್ತೀಚಿನ ಬೆಳವಣಿಗೆಗಳು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕ್ರಿಮಿಯಾ ವಿಚಾರದಿಂದ ಆರಂಭವಾದ ಸಂಘರ್ಷ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ Russia ಮತ್ತು Ukraine ನಡುವೆ ಯುದ್ಧವಾಗಿ ಭುಗಿಲೆದ್ದು ಇಂದಿಗೂ ಸಹ ಮುಂದುವರೆದುಕೊಂಡು ಬರುತ್ತಿರುವುದು ತಮಗೆಲ್ಲರಿಗೂ ತಿಳಿದಿರುವ ವಿಚಾರ. ಈಗ America ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, Ukraine ಅಧ್ಯಕ್ಷ zelensky ಹಾಗೂ Russia ದ ಅಧ್ಯಕ್ಷ Putin ರವರ ನಡುವಿನ ಮಾತುಕತೆ ಇಡೀ ಜಗತ್ತಿನ ಗಮನ ಸೆಳೆದಿದೆ. ಆ ನಿಟ್ಟಿನಲ್ಲಿ ಯಾವ ಯಾವ ಹೊಸ ಬೆಳವಣಿಗೆಗಳು ನಡೆದಿವೆ, ಭವಿಷ್ಯದಲ್ಲಿ ಏನಾಗಬಹುದು, ವಿವರವಾಗಿ ನೋಡೋಣ ಬನ್ನಿ. ವೀಕ್ಷಕರೇ, ನಿಮಗೆ ತಿಳಿದಿರುವ ಹಾಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ Russia ಕ್ರಿಮಿಯಾ ಪ್ರಾಂತ್ಯವನ್ನು Ukraine ನಿಂದ ಕಬಳಿಸಿತು. ಆನಂತರ ಪೂರ್ವ Ukraine ನ ಡೊನೆಟ್ಸ್ ಹಾಗೂ ಲುಹಾನ್ಸ್ಕ್ ಪ್ರದೇಶಗಳಲ್ಲಿ ಪ್ರತ್ಯೇಕತಾವಾದಿ ಗುಂಪುಗಳು Russia ದ ಬೆಂಬಲದಿಂದಾಗಿ ಬಲವರ್ಧನೆಯನ್ನು ಕಂಡವು. ಹಾಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ Russia Ukraine ನ ಮೇಲೆ ದೊಡ್ಡ ಮಟ್ಟದ ದಾಳಿ ನಡೆಸಿ ಯುದ್ಧ ಆರಂಭವಾಯಿತು. ಯುದ್ಧ ಆರಂಭವಾದಾಗ Ukraine ಗೆ America ಮತ್ತು ಯುರೋಪ್ ದೇಶಗಳು ಆಯುಧ, ಹಣಕಾಸು ಹಾಗೂ ತಂತ್ರಜ್ಞಾನದ ಬೆಂಬಲವನ್ನು ನೀಡಿದವು. ಈ ಬೆಂಬಲದಿಂದಾಗಿ Ukraine ತೀವ್ರತರವಾದ ಪ್ರತಿರೋಧ ಒಡ್ಡಿದ್ದರೂ ಸಹ ಇಂದಿಗೂ ಈ ಯುದ್ಧದಿಂದ ಲಕ್ಷಾಂತರ ಜೀವಹಾನಿ, ಲಕ್ಷಾಂತರ ಜನರ ಸ್ಥಳಾಂತರ ಹಾಗೂ ಆರ್ಥಿಕ ಹಾನಿ ಉಂಟಾಗಿರುವುದನ್ನು ನಾವು ಕಾಣಬಹುದು. Ukraine ಹಾಗೂ America ನಡುವಿನ ಸಂಬಂಧ ಅಥವಾ ಅಮೆರಿಕಾದ ಪಾತ್ರ. America ಯಾವಾಗಲೂ Ukraine ಗೆ ಬೆಂಬಲವನ್ನು ನೀಡುತ್ತಾ ಬಂದಿದೆ. ಇತ್ತೀಚೆಗೆ America ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ Ukraine ಗೆ ನ್ಯಾಟೋ ಮಾದರಿಯ ಭದ್ರತಾ ಭರವಸೆಯನ್ನು ನೀಡುವುದಾಗಿ ಘೋಷಣೆ ಮಾಡಿದರು. ಯಾವಾಗ ಈ ಘೋಷಣೆಯ ಭರವಸೆಯನ್ನು ನೀಡಿದಾಗ Ukraine ನ ಅಧ್ಯಕ್ಷ ಸಂತೋಷಿತನಾಗಿ ಇದನ್ನು ಚರಿತ್ರಾತ್ಮಕ ನಿರ್ಧಾರ ಎಂದು ಶ್ಲಾಘಿಸಿದನು. ಈ ಭರವಸೆಯಿಂದ Ukraine ಗೆ ದೀರ್ಘಕಾಲಿಕ ಬೆಂಬಲ, ರಕ್ಷಣೆ, ತಂತ್ರಜ್ಞಾನದ ನೆರವು ಸಿಗಬಹುದೆಂಬ ನಿರೀಕ್ಷೆಯಲ್ಲಿದೆ. ಆದರೆ ಕೆಲ ಯುರೋಪಿಯನ್ ನಾಯಕರ ಪ್ರಕಾರ ಇದು ಕೇವಲ ರಾಜಕೀಯ ಮಾತು, ಕಾನೂನಾತ್ಮಕವಾಗಿ ಬಲ ಇಲ್ಲ ಎಂದು ಟೀಕಿಸಿದ್ದಾರೆ. ಜೊತೆಗೆ ಒಂದು ವೇಳೆ ಅಂದರೆ ಭವಿಷ್ಯದಲ್ಲಿ ಅಮೆರಿಕದ ಅಧ್ಯಕ್ಷ ಬದಲಾದರೆ ಈ ಭರವಸೆ ಮುಂದುವರಿಯಲಿದೆಯಾ ಎಂಬ ಪ್ರಶ್ನೆ ಕಾಡತೊಡಗಿದೆ. ಟ್ರಂಪ್ ರವರು Ukraine ಗೆ ಕೆಲವು ಷರತ್ತುಗಳನ್ನು ತಿಳಿಸಿದ್ದಾರೆ. ಮೊದಲಿಗೆ Ukraine ಗೆ ನ್ಯಾಟೋ ಸೇರ್ಪಡೆಯ ಯತ್ನವನ್ನು ನಿಲ್ಲಿಸಬೇಕು. ಜೊತೆಗೆ ಎರಡ್ ಸಾವಿರದ ಹದಿನಾಲ್ಕರಿಂದ Russia ದ ಅಧೀನದಲ್ಲಿರುವ ಕ್ರಿಮಿಯಾ ಪ್ರದೇಶವನ್ನು ಅಧಿಕೃತವಾಗಿ Russia ದೆಂದು ಒಪ್ಪಿಕೊಳ್ಳಬೇಕು ಎಂದು ತಿಳಿಸಿದ್ದಾರೆ. ಇದರಿಂದಾಗಿ ಯುದ್ಧವನ್ನು ಕೆಲವೇ ದಿನಗಳಲ್ಲಿ ನಿಲ್ಲಿಸಬಹುದು ಎಂಬುದು ಟ್ರಂಪ್ ರವರ ಅಭಿಪ್ರಾಯ. America ಅಧ್ಯಕ್ಷ ಸೂಚಿಸಿರುವ ಷರತ್ತುಗಳಿಗೆ Ukraine ಅಧ್ಯಕ್ಷ ಬಹಳ ತೀವ್ರವಾಗಿ ಪ್ರತಿಕ್ರಿಯಿಸಿದ್ದಾರೆ. ಟ್ರಂಪ್ ನೀಡಿರುವ ಸಲಹೆಯನ್ನು ಸಂಪೂರ್ಣವಾಗಿ ತಿರಸ್ಕರಿಸಿ ನಮ್ಮ ಭೂಮಿಯನ್ನು ಬಿಟ್ಟುಕೊಡುವುದರಿಂದ ಶಾಂತಿ ನೆಲೆಸುವುದಿಲ್ಲ. Ukraine ತನ್ನ ಸಂಪೂರ್ಣ ಸ್ವಾಯತ್ತತೆ ಮತ್ತು ಭೌಗೋಳಿಕ ಸಮಗ್ರತೆಯನ್ನು ಕಾಯ್ದುಕೊಳ್ಳುತ್ತದೆ. ಜೊತೆಗೆ ಕ್ರಿಮಿಯಾ ಕೂಡ Ukraine ನ ಭಾಗ, ಅದನ್ನು ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ ಎಂದು ತಮ್ಮ ನಿಲುವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆ ನ್ಯಾಟೋ ಸೇರ್ಪಡೆದ ಬಗ್ಗೆ ಹಿಂತೆಗೆದುಕೊಳ್ಳುವ ಲಕ್ಷಣಗಳನ್ನು ತೋರುತ್ತಿಲ್ಲ. ಇದರಿಂದಾಗಿಯೇ Russia ಹಾಗೂ Ukraine ನಡುವೆ ಶಾಂತಿ ಮಾತುಕತೆ ಇನ್ನೂ ಸಹ ಅಸಾಧ್ಯವಾಗಿದೆ. ಈ ಬೆಳವಣಿಗೆಗೆ ಸಂಬಂಧಿಸಿದಂತೆ Russia ದ ನಿಲುವುಗಳೇನು?
Russia ದ ಅಧ್ಯಕ್ಷ Putin ಅವರ ನಿಲುವು ಬಹಳ ಕಠಿಣವಾಗಿದೆ. ಕ್ರಿಮಿಯಾ ಈಗಾಗಲೇ Russia ದ ಭಾಗ ಎಂದು ಅವರು ಘೋಷಿಸಿದ್ದಾರೆ. ಜೊತೆಗೆ ಪೂರ್ವ Ukraine ನ ಡೊನೆಟ್ಸ್ಕ್ ಹಾಗೂ ಲುಹಾನ್ಸ್ಕ್ ಪ್ರದೇಶಗಳು ಸಹ ತಮ್ಮ ನಿಯಂತ್ರಣಕ್ಕೆ ತಂದುಕೊಳ್ಳಲು ಬಯಸುತ್ತಿದ್ದಾರೆ. ಹಾಗೆ Putin ರವರ ಪ್ರಕಾರ ಒಂದು ವೇಳೆ Ukraine ನ್ಯಾಟೋ ಸೇರ್ಪಡೆಯಾದರೆ ಅದು Russia ಭದ್ರತೆಗೆ ನೇರ ಹೊಡೆತ ಬೀಳುತ್ತದೆ ಎಂಬ ಅಭಿಪ್ರಾಯದಿಂದಾಗಿ Putin ಅವರು ಯುದ್ಧ ನಿಲ್ಲಿಸಲು ಹೆಚ್ಚಿನ ಸಡಿಲಿಕೆ ತೋರಿಸಲು ಸಿದ್ಧರಿಲ್ಲ ಎಂಬುದು ಸ್ಪಷ್ಟವಾಗಿ ತಿಳಿಯುತ್ತದೆ. ಈ ಬೆಳವಣಿಗೆಯಿಂದಾಗಿ ಜಗತ್ತಿನಾದ್ಯಂತ ಚರ್ಚೆಗಳು ಜೋರಾಗಿದೆ. America ಮತ್ತು ಯುರೋಪಿಯನ್ ರಾಷ್ಟ್ರಗಳು Ukraine ಗೆ ಇನ್ನಷ್ಟು ಸಹಕಾರ ನೀಡಲು ಸಜ್ಜಾಗಿವೆ. ಇದರಿಂದಾಗಿ Russia ತನ್ನ ಬೆಂಬಲಕ್ಕಾಗಿ ಚೀನಾ, ಇರಾನ್ ಮತ್ತು ಇತರ ದೇಶಗಳತ್ತ ಮುಖ ಮಾಡುತ್ತಿದೆ. ಈ ಬೆಳವಣಿಗೆಗಳನ್ನು ತಡೆಯಲು ಯುನೈಟೆಡ್ ನೇಷನ್ಸ್ ಸೇರಿದಂತೆ ಅನೇಕ ಸಂಸ್ಥೆಗಳು ಶಾಂತಿ ಮಾತುಕತೆಗೆ ಒತ್ತಾಯಿಸುತ್ತಿವೆ. ಆದರೆ Ukraine ತನ್ನ ಭೂಮಿಯನ್ನು ಬಿಟ್ಟುಕೊಡಲು ಸಿದ್ಧವಿಲ್ಲ, Russia ತನ್ನ ಹಿಡಿತವನ್ನು ಸಹ ಬಿಡಲು ಸಾಧ್ಯವಿಲ್ಲ ಎಂಬಂತೆ ಕಾಣುತ್ತಿದೆ. ಹೀಗಾಗಿ ಶಾಂತಿ ಮಾತುಕತೆ ಗಟ್ಟಿಯಾಗಿ ನಡೆಯುತ್ತಿದ್ದರೂ ಅಂತಿಮ ಫಲಿತಾಂಶ ಇನ್ನೂ ಅನುಮಾನದಲ್ಲಿದೆ. ಮುಂದಿನ ದಿನಗಳಲ್ಲಿ Ukraine ತನ್ನ ಗಡಿಗಳನ್ನು ರಕ್ಷಿಸಿಕೊಳ್ಳುತ್ತದೆಯೇ, Russia ತನ್ನ ವಿಸ್ತರಣಾ ನೀತಿಯನ್ನು ಮುಂದುವರಿಸುತ್ತದೆಯೇ ಅಥವಾ America ಮಧ್ಯಸ್ಥಿಕೆಯಿಂದ ಶಾಂತಿ ಸಾಧ್ಯವಾಗುತ್ತದೆಯೇ ಎಂಬುದನ್ನು ಕಾಲವೇ ನಿರ್ಧರಿಸಬೇಕು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಇಂತಿ ನಿಮ್ಮ Vanasiri Public Trend's.